ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ kadlekai pareshe. kadlekai pareshe ಅಂದರೆ ಕಡಲೆಕಾಯಿ ಹಬ್ಬ. ಸ್ನೇಹಿತರೆ, ಪ್ರತಿ ವರ್ಷ ಬಸವನಗುಡಿ ಪ್ರದೇಶದಲ್ಲಿ ವಾರ್ಷಿಕ ಕಡಲೆಕಾಯಿ ಜಾತ್ರೆನ ನಾವು kadlekai pareshe ಅಂತೀವಿ. ಪ್ರತಿ ವರ್ಷ ಅದು ಕಾರ್ತಿಕ ಮಾಸದ ಕೊನೆಯ ಸೋಮವಾರ ನಡೀತದೆ. ಸಾಮಾನ್ಯವಾಗಿ ನವೆಂಬರು ಅಥವಾ ಕೊನೆ ಮತ್ತು ಡಿಸೆಂಬರ್ ಮೊದಲ ವಾರದಲ್ಲಿ ನಡೀತದೆ. ಸುಮಾರು 500 ವರ್ಷಗಳ ಇತಿಹಾಸ ಇದೆ ಈ ಜಾತ್ರೆಗೆ. ಈ ಜಾತ್ರೆ ಆ್ಯಕ್ಚುಲಿ 3 ದಿನ ನಡೆಯುತ್ತೆ ಈ kadlekai pareshe. ಬೆಳಗ್ಗೆ ಸುಮಾರು 10ರಿಂದ ಆರಂಭವಾದರೆ ರಾತ್ರಿ 11 ಗಂಟೆವರೆಗೂ ನಡೆಯುತ್ತೆ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಹಳ್ಳಿ ಕಡೆ ಇಲ್ಲಿರೋರಿಗೆಲ್ಲ ಈ ಪರಿಷೆ, ಜಾತ್ರೆ, ಹಬ್ಬ ಅವೆಲ್ಲ ಗೊತ್ತಿರುತ್ತೆ. ಈ ಬೆಂಗಳೂರು ನಗರದಲ್ಲಿ ಹುಟ್ಟು ಬೆಳೆದಿರೋರಿಗೆ ಈ ಪರಿಷೆ ಅಂದರೆ ಹೇಗೆ ಇರುತ್ತೆ, ಹಬ್ಬ ಅಂದರೆ ಹೇಗಿರುತ್ತೆ, ಜಾತ್ರೆ ಹೇಗೆ ಅಂದರೆ ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಈ ಬಸವನಗುಡಿಯಲ್ಲಿ ನಡೆಯುವಂಥ ಈ ಪರಿಷೆಯಲ್ಲಿ ಕಣ್ ತುಂಬ್ಕೋಬೋದು ಅಂತ ಹೇಳ್ಬೋದು. ಆ ಎಕ್ಸ್ಪೀರಿಯನ್ಸ್ನ ನಾವು ಇಲ್ಲಿ ಫೀಲ್ ಮಾಡ್ಬೋದು ಅಂತ ಹೇಳ್ಬೋದು. ಎಷ್ಟೋ ಜನ kadlekai pareshe ಅಂತ ಅಂದ್ರೆ ಕಡಲೆಕಾಯಿ ಮಾತ್ರ ಮಾರ್ತಾರೆ ಅನ್ಕೋತಾರೆ, ಅಥವಾ ಅಲ್ಲಿ ಏನೆಲ್ಲ ಸಿಗುತ್ತೆ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಎಷ್ಟೋ ಜನ ಪ್ರತಿ ವರ್ಷ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಪ್ರತಿ ವರ್ಷನೂ ಮಿಸ್ ಆಗ್ತಿರುತ್ತೆ. kadlekai pareshe ಹೇಗಿರುತ್ತೆ ಅಂತ ನೋಡ್ಬೇಕು ಅಂತಿರುತ್ತೆ. ಅಂಥವ್ರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ದಯವಿಟ್ಟು ಮಿಸ್ ಮಾಡದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸ್ನೇಹಿತರೆ, ಬಸವನಗುಡಿಯ ದೊಡ್ಡ ಗಣೇಶ ಹಾಗೂ ದೊಡ್ಡ ಬಸವಣ್ಣನಿಗೆ ಕಡಲೆಕಾಯಿಂದ ಅಭಿಷೇಕ ಮತ್ತು ಬೆಣ್ಣೆ ಹಾಗೂ ಕಡಲೆಕಾಯಿನ ಬೀಜದ ಅಲಂಕಾರ ಮಾಡ್ತಾರೆ. ಬಸವಣ್ಣನಿಗೆ ಕಡಲೆಕಾಯಿ ತುಲಾಭಾರ ಮಾಡುವ ಮೂಲಕ ಈ ಪರಿಸೆಗೆ ಚಾಲನೆ ದೊರೆಯುತ್ತೆ. ಇಲ್ಲಿಗೆ ಬರೋ ಭಕ್ತರಿಗೆ ಕಡಲೆಕಾಯಿಯನ್ನೇ ಪ್ರಸಾದವಾಗಿ ನೀಡ್ತಾರೆ. ಸ್ನೇಹಿತರೆ, ಇನ್ನು ಈ ಬಸವನಗುಡಿ ದೇವಾಲಯ ಸುತ್ತಮುತ್ತ ಏನು ದೊಡ್ಡ ಗಣಪತಿ ದೇವಸ್ಥಾನ, ಈ ಸುತ್ತಮುತ್ತ ಎರಡೂ ಬದಿ ರಸ್ತೆಗಳಲ್ಲಿ ಈ ಜಾತ್ರೆ ನಡೆಯುತ್ತೆ. ಎರಡೂ ಬದಿ ರಸ್ತೆಗಳಲ್ಲಿ ವ್ಯಾಪಾರಿಗಳು ಅನೇಕ ರೀತಿಯ ಏನೋ ಮಕ್ಳಿಗೆ ಬೇಕಾದಂಥ ಆಟ ಸಾಮಾನುಗಳು ಅಥವಾ ತಿಂಡಿ ತಿನಿಸಿನ ಪದಾರ್ಥಗಳು ಅಥವಾ ನಮಗೆ ಬೇಕಾದಂಥ ಸಾಮಗ್ರಿಗಳು, ಬಟ್ಟೆ ಬರೆಗಳು, ಈ ಥರ ಹಲವಾರು ವ್ಯಾಪಾರಿಗಳು ಎರಡೂ ಬದಿ ರಸ್ತೆಗಳಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಈ ಜಾತ್ರೆ ಎರಡು ಬದಿ ರಸ್ತೆಗಳಲ್ಲಿ ನಡೆಯುತ್ತೆ. ಈ ಬಸವಣ್ಣನ ದೇವಸ್ಥಾನ ಮತ್ತು ದೊಡ್ಡ ಗಣಪತಿ ದೇವಸ್ಥಾನದ ಅಕ್ಕಪಕ್ಕ ರೋಡ್ಗಳಲ್ಲಿ. ಇನ್ನು ಈ ಜಾತ್ರೆ ಏನು ಈ kadlekai pareshe ಇದೆ, ಮಲ್ಲೇಶ್ವರದ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಕೂಡ ನಡೆಯುತ್ತೆ. ಬಟ್ ಅಲ್ಲಿಗಿಂತ ಜನ ಇಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾಗವಹಿಸೋಕೆ ಇಲ್ಲಿನ ಬಸವನಗುಡಿಯ ಏನು kadlekai pareshe ಇದೆ, ಇಲ್ಲಿಗೆ ಭಾಗವಹಿಸೋದಕ್ಕೆ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಷ್ಟಪಡ್ತಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಇನ್ನು ಇಲ್ಲಿಗೆ ಬರೋದು ಈಸಿ ಏನಿಲ್ಲ. ನ್ಯಾಷನಲ್ ಕಾಲೇಜ್ ಬಸವನಗುಡಿ ಹತ್ರ ಮೆಟ್ರೋ ಸ್ಟೇಷನೇ ಆಗಿದೆ. ಮೆಟ್ರೋ ಸ್ಟೇಷನಿಂದ ನಾವು ಆರಾಮಾಗಿ ನಡ್ಕೊಂಡು ಬರ್ಬೋದು, ಇಲ್ಲ ಆಟೋದಲ್ಲಿ ಕೂಡ ಬರ್ಬೋದು. ಇನ್ನು ಈ ಪರಿಷೆ ಶುರುವಾಗಿದ್ದು ಕೆಂಪೇಗೌಡರು ಆರಂಭಿಸಿದ್ದು, ಅದೇ ಇಲ್ಲಿವರೆಗೂ ಮುಂದುವರ್ಕೊಂಡ್ ಬಂದಿದೆ. ಎಷ್ಟೋ ಊರುಗಳಿಂದ, ಅಂದ್ರೆ ದೂರ ದೂರುಗಳಿಂದ ರೈತರು ಇಲ್ಲಿಗೆ ಬಂದು ತಾವು ಬೆಳೆದ ಬೆಳೆಯನ್ನ ದೇವ್ರಿಗೆ ಅರ್ಪಿಸಿ ಅದನ್ನ ಇಲ್ಲಿ ಮಾರ್ತಾರೆ. ಬೆಂಗಳೂರಿನ ಸುತ್ತಮುತ್ತ ಪ್ರದೇಶಗಳ ಇರುವ ಶ್ರೀನಿವಾಸಪುರ, ಮಾಲೂರು, ಕೋಲಾರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಮಾಗಡಿ, ರಾಮನಗರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ತುಮಕೂರು, ಚಿಂತಾಮಣಿ, ಹೊಸಕೋಟೆ, ಇನ್ನು ಅಷ್ಟೇ ಅಲ್ಲದೆ ನೆರೆಹೊರೆ ರಾಜ್ಯಗಳಾದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಿಂದ ಕೂಡ ರೈತರು ಹಾಗೂ ವ್ಯಾಪಾರಿಗಳು ಇಲ್ಲಿ ಬಂದು ಕಡಲೆಕಾಯಿ ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ. ಅದನ್ನ ನಾವು ಇಲ್ಲಿ ಕೂಡ ನೋಡ್ಬೋದು. ನೀವು ನೆರೆಹೊರೆ ರಾಜ್ಯಗಳು ಇಂದ ಬಂದಿರುವಂಥ ಕಡಲೆಕಾಯಿ ವ್ಯಾಪಾರಿಗಳು ಅಥವಾ ಬೇರೆ ಬೇರೆ ವ್ಯಾಪಾರಿಗಳನ್ನ ನಾವಿಲ್ಲಿ ಕಾಣ್ಬೋದು. ಇನ್ನು ಈ ಪರಿಷೆಗೆ ಅಲಂಕೃತ ಬೀದಿಗಳಲ್ಲಿ, ಅಂದರೆ ನಾವು ಬೀದಿ ಲೈಟ್ ಏನಿದೆ, ಈ ಅಲಂಕೃತವಾಗಿರೋ ಬೀದಿ ಲೈಟ್ಗಳನ್ನ ನೋಡ್ಬೋದು. ರಾಶಿ ರಾಶಿ ಕಡಲೆಕಾಯಿನ ಇಲ್ಲಿ ಕಾಣ್ಬೋದು. ನಾನಾ ತಳಿಯ ಹಾಗೂ ನಾನಾ ಗಾತ್ರದ ಹಸಿ, ಹುರಿದ, ಬೇಯಿಸಿದ, ಅರೆಬೆಂದ ಕಡಲೆಕಾಯಿಗಳನ್ನ ಮಾರಾಟ ಮಾಡ್ತಾರೆ ಇಲ್ಲಿ. 1 ಲೀಟ್ರ್ ಕಡಲೆಕಾಯಿ 40ರಿಂದ 70 ರೂಪಾಯಿವರೆಗೂ ಇಲ್ಲಿ ಮಾರಾಟ ಆಗುತ್ತೆ. ಇಲ್ಲಿ ಕಡಲೆಕಾಯಿ ಪ್ರಮುಖ ಆಕರ್ಷಣೆ ಆದರೆ ಬಗೆ ಬಗೆಯ ಆಹಾರಗಳನ್ನ ನಾವು ಇಲ್ಲಿ ನೋಡ್ಬೋದು. ಬೆಂಗಳೂರಿನ ಚಳಿಗೆ ಬಿಸಿ ಬಿಸಿ ಜೋಳ, ಬೇಯಿಸಿದ ಕಡಲೆಕಾಯಿ, ಬೇಲ್ಪುರಿ, ಪಾನಿಪುರಿ, ಕಲ್ಯಾಣ ಸೇವೆ, ಬತ್ತಾಸು, ಕಡಲೆಪುರಿ ಆಹಾರ ಪ್ರಿಯರನ್ನ ಸೆಳೀತದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದೊಡ್ಡವರನ್ನು ಮಕ್ಕಳನ್ನಾಗಿಸುವ ಬಲೂನ್ಗಳು, ಶುಗರ್ ಕ್ಯಾಂಡಿ, ಕಾಟನ್ ಕ್ಯಾಂಡಿ, ದೊಡ್ಡ ದೊಡ್ಡ ಹಪ್ಪಳಗಳು, ಐಸ್ ಕ್ರೀಮ್ಗಳು, ಚಾಕ್ಲೇಟ್ಗಳು, ಬಾಲ್ಯವನ್ನು ನೆನಪಿಸೋ ಉಪ್ಪು ಖಾರ ಹಾಕಿದ ನೆಲ್ಲಿಕಾಯಿ, ಸೀಬೆಕಾಯಿ, ಸೌತೆಕಾಯಿ, ಅನಾನಸ್ ಹಣ್ಣುಗಳು ಸಹ ದೊರೆಯುತ್ತದೆ. ಗೃಹಿಣಿಯರಿಗೆ ಅಥವಾ ಮನಸೆಳೆಯುವ ಗೃಹ ಅಲಂಕಾರಿ ವಸ್ತುಗಳು, ಅಲ್ಲದೆ ಕಿವಿಯೋಲೆ, ವಾಚು, ಬಿಂದಿ, ಕನ್ನಡಕ, ಬಳೆಗಳು ಇವೆಲ್ಲ ಕೂಡ ಇಲ್ಲಿ ಕಾಣಬಹುದು ಮತ್ತೆ ಸಿಗುತ್ತೆ. ಇದನ್ನೆಲ್ಲ ನಾವು ವ್ಯಾಪಾರ ಕೂಡ ಮಾಡಬಹುದು, ಕೊಂಡ್ಕೊಳ್ಬೋದು. ಈ ಬೆಂಗಳೂರಿನಲ್ಲೇ ಹುಟ್ಟು ಬೆಳೆದು ಹಳ್ಳಿ ಜಾತ್ರೆಗಳನ್ನ ಕಣ್ತುಂಬಿಕೊಳ್ಳಿರಲ್ವಲ್ಲ ಅಂಥವ್ರಿಗೆ ಇದೊಂಥರ ಬೆಂಗಳೂರಲ್ಲೇ ಒಂದು ಹಳ್ಳಿ ಸೊಗಡಿನ ಅನುಭವ ಸಿಗುತ್ತೆ. ಈ ಬೆಂಗಳೂರಿನ ಈ ಯಾಂತ್ರಿಕ ಜೀವನಕ್ಕೆ ಒಂದು ವಿರಾಮವನ್ನ ನೀಡಿ ಅದ್ಭುತವನ್ನ ಆದ ಅನುಭವವನ್ನ ಪಡೆಯಬಹುದು ಈ kadlekai pareshe ಜಾತ್ರೆಯಲ್ಲಿ. ನೀವ್ ಯಾರಾದ್ರೂ ಈ ತರ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ kadlekai pareshe ಬಸವನಗುಡಿಲಿ ನಡೆಯುವಂಥದ್ದು ಅಂತಂದ್ರೆ ದಯವಿಟ್ಟು ಈ ವರ್ಷ ಆಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ. ಈ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಈ ಅನುಭವ ಯಾವ ರೀತಿ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕೂಡ ಹೇಳಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ.